ನೋಡಿ, ಜ್ಯೇಷ್ಠ ದೇವಿ ಇದ್ದಾಳಲ್ವಾ, ಅವಳು ಯಾವತ್ತೂ ಕೂಡ ನಿಮ್ಮ ಹೊಸ್ತಿಲ ಬಳಿಯೇ ಕೂತ್ಕೊಂಡಿರ್ತಾಳೆ, ಯಾವಾಗ ಮನೆ ಒಳಗಡೆ ಬರುವುದಂತ. ಆಯಿತಾ? ಜ್ಯೇಷ್ಠ ದೇವಿ ಮನೆ ಒಳಗಡೆ ಒಂದು ಸಲ ಬಂದರೆ ಮನೆಯಿಂದ ಹೊರಗಡೆ ಹಾಕುವುದು ತುಂಬ ಕಷ್ಟ. ಮಹಾಲಕ್ಷ್ಮಿ ಕೂಡ ಅಂತಹ ಜಾಗದಲ್ಲಿ ನೆಲೆಸುವುದಿಲ್ಲ. ನೀವು ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ಮಹಾಲಕ್ಷ್ಮಿ ನೆಲೆಸುವುದಿಲ್ಲ. ಯಾವುದಾದರೂ ರೂಪದಲ್ಲಾದರೂ ಹಣ ಹೊರಗಡೆ ಹೋಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಆದಷ್ಟು ಹೊಸ್ತಿಲಿನ ಬಗ್ಗೆ ಜಾಗ್ರತೆ ಮಾಡಿ. ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ ಹೊಸ್ತಿಲಿನ ಬಗ್ಗೆ. ಮಹಿಳೆಯರು ಇದನ್ನು ಕಿವಿ ಮಾತು ಅಂತ ಹೇಳ್ಕೊಂಡು ತಿಳ್ಕೊಂಡ್ರು ಕೂಡ ಪರವಾಗಿಲ್ಲ. ಯಾಕಂತ ಹೇಳಿದರೆ ತುಂಬ ಜನರಿಗೆ ಈ ವಿಷಯ ಗೊತ್ತೇ ಇಲ್ಲ. ನಾವು ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡಿದ ತಪ್ಪಿಂದ ಏನಾಗುತ್ತೆ ಅಂತ ಹೇಳಿದರೆ ಮಹಾಲಕ್ಷ್ಮಿ ನಮ್ಮ ಮೇಲೆ ಕೋಪಿಸ್ಕೊಳ್ತಾಳೆ, ಜೊತೆಗೆ ಮನೆ ಬಿಟ್ಟು ಹೊರಗಡೆ ಹೋಗ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮಹಾಲಕ್ಷ್ಮಿಯನ್ನು ನಮ್ಮ ಮನೆಯಲ್ಲಿ ಬರುವ ಹಾಗೆ ಮಾಡುವುದು ತುಂಬ ಕಷ್ಟ. ನಾವು ಎಷ್ಟು ಪೂಜೆ ಮಾಡಿದರೂ ಕೂಡ ಮಹಾಲಕ್ಷ್ಮಿ ಬರುವುದಿಲ್ಲ. ಮಹಾಲಕ್ಷ್ಮಿಗೆ ಎಣಿಸ್ಬೇಕು ಏನಂತ ಹೇಳಿದರೆ, ಇವರು ಎಷ್ಟು ಪೂಜೆ ಮಾಡ್ತಿದ್ದಾರೆ, ಎಷ್ಟು ರೀತಿಯಲ್ಲಿ ನನ್ನನ್ನು ಆರಾಧನೆ ಮಾಡ್ತಾ ಇದ್ದಾರೆ, ಇವರ ಮನೆಗೆ ನಾನು ಹೋಗಬೇಕು, ಇವರ ಮನೇಲಿ ನೆಲೆಸಬೇಕು, ಇವರ ಕಷ್ಟ ಪರಿಹಾರ ಆಗಬೇಕು ಅಂತ ಹೇಳ್ಕೊಂಡು ಮಹಾಲಕ್ಷ್ಮಿಯ ಮನಸ್ಸಲ್ಲಿ ಬಂದರೆ ಮಾತ್ರ ನಮ್ಮ ಮನೆ ಏಳಿಗೆ ಆಗ್ತದೆ. ಬಿಟ್ಟರೆ ಮತ್ತು ನಾವು ಕರೆದ ಕೂಡಲೇ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರುವುದಿಲ್ಲ, ಆಯಿತಾ? ಬೇರೆಯವರು ಬರ್ಬೋದು, ಆದರೆ ಮಹಾಲಕ್ಷ್ಮಿ ತುಂಬ ಚಂಚಲೆ. ಸ್ವಲ್ಪ ಅವಮಾನ ಆದ ಜಾಗದಲ್ಲಿ ಕೂಡ ಮಹಾಲಕ್ಷ್ಮಿ ಒಂದು ನಿಮಿಷ ಕೂಡ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನಾವು ಫಸ್ಟ್ ನಮ್ಮ ಮನೆಗೆ ಒಳ್ಳೆಯದಾಗಬೇಕಾದ್ರೂ ಹೊಸ್ತಿಲಿನಿಂದನೇ ಆಗಬೇಕು, ಕೆಟ್ಟದಾಗುವುದಾದ್ರೂ ಕೂಡ ಹೊಸ್ತಿಲಿನಿಂದನೇ. ನಾವು ಹೊಸ್ತಿಲಿನ ಬಳಿ ಯಾವ ತಪ್ಪು ಮಾಡಬಾರ್ದು ಅಂತ ಹೇಳ್ಕೊಂಡು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳಿಕೊಡ್ತೇನೆ. ನೋಡಿ, ನಾನು ಪ್ರತಿ ಸಲ ಹೇಳ್ತೇನೆ ಏನಂತ ಹೇಳಿದರೆ, ನಿಮ್ಮ ಮನೆಯ ಹೊಸ್ತಿಲನ್ನು ನೀವು ಚೆನ್ನಾಗಿ ಇಟ್ಕೊಳ್ಬೇಕು. ಯಾಕಂತ ಹೇಳಿದರೆ ನೆಗೆಟಿವ್ ಎನರ್ಜಿಗಳು ಅಂದರೆ ಅದು ಸತ್ತವ್ರದ್ದು ಬೇಕಾಗಿದ್ರೆ ಆಗಿರ್ಬೋದು, ಅಥವಾ ಯಾರಾದರೂ ವಾಮಾಚಾರ ಮಾಡಿದ್ರು ಆಗಿರ್ಬೋದು, ನೀವು ಏಳಿಗೆ ಆಗಬಾರ್ದು ಅಂತ ಹೇಳ್ಕೊಂಡು ಅವರ ಜೊತೆಗೆ ಏನಾದರೂ ವಸ್ತು ನಿಮ್ಮ ಮನೆ ಒಳಗಡೆ ತಂದು ಇಡಬಹುದು, ಏನೇ ಮಾಡಿರ್ಬೋದು, ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರಬಹುದು, ಏನು ಆದರೂ ಕೂಡ ಅದು ಹೊಸ್ತಿಲಿನಿಂದನೇ ಒಳಗಡೆ ಬರಬೇಕಲ್ವಾ. ನೀವು ನಿಮ್ಮ ಹತ್ತಿರ ಕೊಟ್ಟು ಕಳಿಸಿದರೂ ಕೂಡ ಅದನ್ನು ನೀವು ನಿಮ್ಮ ಮನೆ ಒಳಗಡೆ ತರಬೇಕಾದ್ರೆ ಅದು ಹೊಸ್ತಿಲಿನಿಂದನೇ ಒಳಗಡೆ ಬರುತ್ತೆ. ಆದ್ರಿಂದ ಯಾರು ಏನು ಮಾಡಿದರೂ ಕೂಡ, ಕೆಡುಕು ಮಾಡಿದರೂ ಕೂಡ ನಿಮ್ಮ ಮನೆಗೆ ಕೆಡುಕು ಬರಬಾರ್ದು ಅಂತ ಹೇಳಿದರೆ ಏನು ಮಾಡಬೇಕು ಅಂತ ಹೇಳ್ತೇನೆ. ಜೊತೆಗೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರಬೇಕು ಅಂದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ನೋಡಿ, ನಾನು ಫಸ್ಟ್ ನಿಮಗೆ ಯಾರಾದರೂ ವಾಮಾಚಾರ ಮಾಡಿದರೆ, ಅಥವಾ ನಿಮಗೆ ಯಾರಾದರೂ ಕೆಟ್ಟ ಕಣ್ಣಿನ ದೃಷ್ಟಿ ಹಾಕಿದರೆ, ಅಥವಾ ನಿಮ್ಮ ಏಳಿಗೆಯನ್ನು ಸಹಿಸಿದರೆ, ಏನಾದರೂ ಮಾಡಿದರೆ ಅದು ನಿಮ್ಮ ಮನೆಗೆ ತಾಗದೇ ಇರುವ ಹಾಗೆ, ನಿಮ್ಮ ಮನೆಯ ಒಳಗಡೆ ಬರದೇ ಇರುವ ಹಾಗೆ ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ನಿಮಗೆ ಉಂಟಲ್ಲ, ಪ್ರತಿಯೊಂದು ಗಂದಿಗೆ ಅಂಗಡಿಯಲ್ಲಿ ಸ್ಫಟಿಕದ ಕಲ್ಲು ಅಂತ ಹೇಳ್ಕೊಂಡು ಸಿಗ್ತದೆ. ಆ ಸ್ಫಟಿಕದ ಕಲ್ಲನ್ನು ತಗೊಬಂದು ಏನು ಮಾಡಬೇಕು ಅಂತ ಹೇಳಿದ್ರೆ ಪುಡಿ ಮಾಡಿ, ಪುಡಿ ಮಾಡಿದ ನಂತರ ನೀವು ಕಾಲು ಒರೆಸ್ಲಿಕ್ಕೆ ಅಂತ ಹೇಳ್ಕೊಂಡು ಮ್ಯಾಟ್ ಇಟ್ಟಿರ್ತೀರಲ್ವ, ಆ ಮ್ಯಾಟ್ ಕೆಳಗಡೆ ಏನು ಮಾಡಬೇಕು ಅಂತ ಹೇಳಿದ್ರೆ ಈ ಸ್ಫಟಿಕದ ಪೌಡ್ರನ್ನು, ಅಂದರೆ ಆಲಮ್ ಅಂತ ಹೇಳ್ಕೊಂಡು ಹೇಳ್ತಾರೆ, ಸ್ಫಟಿಕ ಅಂತ ಹೇಳ್ಕೊಂಡು ಕರೀತಾರೆ ನೋಡಿ. ಆ ಪೌಡ್ರನ್ನು ಆ ಮ್ಯಾಟ್ ಕೆಳಗಡೆ ನೀವು ಕಾಲು ಒರೆಸಲಿಕ್ಕೆ ಇಟ್ಟಿರ್ತಾರೆ ನೋಡಿ, ಅಂತಹ ಮ್ಯಾಟ್ ಕೆಳಗಡೆ ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ ಅದು ಉಂಟಲ್ಲ ಮ್ಯಾಗ್ನೆಟ್ ಥರ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಸ್ಫಟಿಕ. ಏನಂತ ಹೇಳಿದರೆ ಯಾವುದೇ ಕೆಟ್ಟದು ಬಂದರೂ ಕೂಡ ಅದು ಎಳ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ನಿಮ್ಮ ಮನೆ ಒಳಗಡೆ ಹೋಗದೇ ಇರುವ ಹಾಗೆ ಅದು ಸ್ಫಟಿಕ ನಿಮಗೆ ಮನೆಗೆ ರಕ್ಷಣೆ ನೀಡುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಎಲ್ಲರಿಗೂ ಕೂಡ ಸ್ಫಟಿಕದ ಕಲ್ಲನ್ನು ಮನೆ ಎದುರುಗಡೆ ನೇತಾಡಿ ಇಡಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಕೆಲವರು ಬೈತಾರೆ, ಹಾಗೆಲ್ಲ ಇಡ್ಲಿಕ್ಕೆ ಹೋಗಬೇಡಿ ಅಂತ. ಇಲ್ಲದಿದ್ರೆ ನಿಮಗೆ ಕೂಡ ಎಣಿಸ್ಬೋದು, ಮನೆ ಎದುರುಗಡೆ ಅದೆಲ್ಲ ನೇತಾಡಿಸಿಟ್ರೆ ಅಸಹ್ಯ ಕಾಣಿಸುತ್ತೆ ಅಂತ ಹೇಳ್ಕೊಂಡು ಕೂಡ ಎಣಿಸ್ಬೋದು. ಅಂಥವ್ರು ಏನು ಮಾಡಿ ಅಂತ ಹೇಳಿದ್ರೆ ಮ್ಯಾಟ್ ಕೆಳಗಡೆ ಅದ್ರ ಪೌಡ್ರ್ ಹಾಕಿ, ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ ಬೆಳಿಗ್ಗೆ ಎದ್ದು ಕೂಡಲೇ ಉಂಟಲ್ಲ ಅದನ್ನು ಪೊರಕೆಯಿಂದ ಗುಡಿಸಿ ಹೊರಗಡೆ ಎಸೀರಿ. ಪ್ರತಿದಿನ ಹೀಗೆ ಮಾಡ್ತಾ ಇದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಯಾವ ಕೆಟ್ಟ ಎನರ್ಜಿಗಳು ಕೂಡ ನಿಮ್ಮ ಮನೆ ಒಳಗಡೆ ಬರುವುದಿಲ್ಲ. ನಿಮ್ಮ ಜೊತೆಗೆ ಯಾರಾದರೂ ಏನಾದರೂ ಬ್ಯಾಗಲ್ಲಾಗಲಿ ಅಥವಾ ಕುಂಕುಮದ ರೀತಿಯಲ್ಲಾಗಲಿ ಅಥವಾ ದೇವರ ಪ್ರಸಾದ ಅಂತ ಹೇಳ್ಕೊಂಡು ಸುಳ್ಳು ಸುಳ್ಳು ಹೇಳ್ಕೊಂಡು ಏನಾದರೂ ಕೊಟ್ಟರು ಕೂಡ ಉಂಟಲ್ಲ, ಅಂದರೆ ವಾಮಾಚಾರ ಮಾಡಲಿಕ್ಕೆ ಟ್ರೈ ಮಾಡಿದ್ರು ಕೂಡ ಅದು ನಿಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಇದೊಂದು ಕೆಲಸ ಮಾಡಲೇಬೇಕು. ಇವಾಗ ಎರಡನೇದು ಏನಂತ ಹೇಳಿದರೆ, ಕೆಲವರ ಮನೆಯಲ್ಲಿ ಮಕ್ಕಳಿರ್ತಾರೆ. ಮಕ್ಕಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಹೊಸ್ತಿಲಿನ ಮೇಲೆ ನಡೆಯುವುದು, ಹೊಸ್ತಿಲಿನ ಮೇಲೆ ನಿಲ್ಲುವುದು, ಅಥವಾ ಹೊರಗಡೆ ಎಲ್ಲ ಹಾಕಿದ ಚಪ್ಪಲಿಯನ್ನೆಲ್ಲ ಹಾಕೊಂಡು ಉಂಟಲ್ಲ, ಮನೆ ಒಳಗಡೆಯೇ ನೀವು ಸಪ್ರೇಟಾಗಿ ಚಪ್ಪಲಿ ಯೂಸ್ ಮಾಡಿದ್ದಿದ್ರೆ ಪರವಾಗಿಲ್ಲ. ಅಂದರೆ ಕೆಲವರು ಮನೆದು ಗ್ರಾನೈಟ್ ಹಾಕಿರ್ತಾರೆ ಅಥವಾ ಕೋಲ್ಡ್ ಆಗುತ್ತೆ ಅಂತ ಹೇಳ್ಕೊಂಡು ಕೆಲವರು ಮನೆ ಒಳಗಡೆ ಚಪ್ಪಲಿ ಹಾಕಿರ್ತಾರೆ. ನೀವು ಒಂದು ವೇಳೆ ಹೊರಗಡೆ ಚಪ್ಪಲಿ ಯೂಸ್ ಮಾಡಿದ್ದೀರಾ ಅಂತ ಹೇಳ್ಕೊಂಡಾದರೆ ಅದನ್ನು ನೀವು ಹೊಸ್ತಿಲನ್ನು ದಾಟಿಕೊಂಡು ಮನೆ ಒಳಗಡೆ ತಗೊಂಡು ಬರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರು ಕೂಡ ಈ ತಪ್ಪನ್ನು ಮಾಡಬಾರ್ದು. ಇದರಿಂದ ಮಹಾಲಕ್ಷ್ಮಿಗೆ ಅವಮಾನ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮಕ್ಕಳು ಒಂದು ವೇಳೆ ಹೊಸ್ತಿನ ಮೇಲೆ ನಿಲ್ಲುವುದು ಅಥವಾ ಹೊಸ್ತಿನ ಮೇಲೆ ಆಟ ಆಡುವುದು ಅಥವಾ ಹೊಸ್ತಿಲಿನ ಮೇಲೆ ಕೂತ್ಕೊಳ್ಳೋದು ಹೀಗೆಲ್ಲ ಮಾಡಿದರೆ ನೀವು ನೋಡಿದ್ರೆ ಉಂಟಲ್ಲ, ದಯವಿಟ್ಟು ಒಂದು ಸಲ ಗದರಿಸಿ, ಒಂದು ಸಲ ಮಕ್ಕಳಿಗೆ ಹೇಳಿದರೆ ಅರ್ಥ ಆಗ್ತದೆ. ಇನ್ನು ಮುಂದೆ ಯಾವತ್ತೂ ಕೂಡ ಹೊಸ್ತಿಲಿನ ಮೇಲೆ ಕೂತ್ಕೋಬೇಡ, ನಡಿಬೇಡ, ನಿಲ್ಬೇಡ ಅಂತ ಹೇಳ್ಕೊಂಡು ಹೇಳಿದರೆ ಉಂಟಲ್ಲ ಅವರು ಮಾಡೋದಿಲ್ಲ, ಆಯಿತಾ? ಆದ್ರಿಂದ ಉಂಟಲ್ಲ ಚಿಕ್ಕವರು ಮಾಡಿದ್ರು ಕೂಡ ಇದು ತಪ್ಪೇ ಅಂತ ಹೇಳ್ಕೊಂಡು ಹೇಳ್ತಾರೆ, ದೊಡ್ಡವರು ಕೂಡ ಮಾಡಿದ್ರು ತಪ್ಪೇ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತೆ ಹೊಸ್ತಿಲಿನಿಂದ ಉಂಟಲ್ಲ ಆ ಕಡೆ ಈ ಕಡೆ ಯಾರಿಗೂ ಕೂಡ ಯಾವ ವಸ್ತುವನ್ನು ಕೊಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರಲ್ಲೂ ಕೂಡ ಹಣವನ್ನು ಯಾವ ಕಾರಣಕ್ಕೂ ಕೂಡ ಹೊಸ್ತಿಲಿನಿಂದ ಒಳಗಿನಿಂದ ಉಂಟಲ್ಲ ಹೊರಗಿನವರಿಗೆ ಹಣವನ್ನು ಕೊಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮಹಾಲಕ್ಷ್ಮಿ ಏನಾಗುತ್ತೆ ಅಂತ ಹೇಳಿದ್ರೆ ಯಾರಿಗೆ ನೀವು ಹಣ ಕೊಟ್ಟಿದ್ದೀರ ನೋಡಿ ಹೊಸ್ತಿಲ ಒಳಗಡೆ ನಿಂತ್ಕೊಂಡು ಅಂಥವರ ಜೊತೆಗೆ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಉಂಟಲ್ಲ ನಿಮಗೆ ಯಾವುದೇ ವ್ಯವಹಾರ ಮಾಡುವುದಾದ್ರೂ ನೀವು ಉಂಟಲ್ಲ ಹೊಸ್ತಿಲಿನ ಹೊರಗಡೆಯೇ ಹೋಗಿ ವ್ಯವಹಾರ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನೀವು ಅವರನ್ನೇ ಮನೆ ಒಳಗಡೆ ಕರೀರಿ. ಅದನ್ನು ಬಿಟ್ಟು ಹೊಸ್ತಿಲಿನಲ್ಲಿ ಮಧ್ಯೆ ನಿಂತ್ಕೊಂಡು ಆ ಕಡೆ ಈ ಕಡೆ ವ್ಯವಹಾರ ಮಾಡಲಿಕ್ಕೆ ಹೋಗಬೇಡಿ. ಮಹಾಲಕ್ಷ್ಮಿ ಚಂಚಲೆ, ಯಾವತ್ತೂ ಕೂಡ ಯಾವ ಕಾರಣದಲ್ಲಿ ನಿಮ್ಮ ಮನೆ ಬಿಟ್ಟು ಹೋಗ್ತಾಳೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈ ತಪ್ಪನ್ನು ಕೂಡ ಮಾಡಬೇಡಿ. ಮತ್ತು ಚಪ್ಪಲಿಯನ್ನು ಕೂಡ ಹಾಗೆ ಯಾವ ಕಾರಣಕ್ಕೂ ಕೂಡ ಚಪ್ಪಲಿ ಹೊರಗಡೆ ಯೂಸ್ ಮಾಡಿದ ಚಪ್ಪಲಿಯನ್ನು ಮನೆ ಒಳಗಡೆ ತಗೊಂಡು ಬರಲಿಕ್ಕೆ ಹೋಗಬೇಡಿ. ಇವಾಗ ಎರಡನೇದು ಏನಂತ ಹೇಳಿದರೆ ಹೊಸ್ತಿಲಿನ ಬಳಿ ಕೂತ್ಕೊಂಡು ಬಾಚುವುದು, ತಲೆ ಬಾಚುವುದು ಅಥವಾ ತಲೆಗೆ ಎಣ್ಣೆ ಹಾಕೊಳ್ಳೋದು ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾರಾದರೂ ತಲೆಗೆ ಬಾಚ್ಕೊಳ್ಳೋದು ನೋಡಿದ್ರೆ ಉಂಟಲ್ಲ ನಿಮ್ಮ ಮನೆ ಎದುರುಗಡೆ, ಅದು ಬಾಡಿಗೆ ಮನೆಯಲ್ಲಿರುವವರಿಗೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಏನಂತ ಹೇಳಿದ್ರೆ ಅವರ ಮನೆ ಎದುರುಗಡೆ ಬಾಚುವುದಿಲ್ಲ, ಬೇರೆಯವರ ಮನೆ ಎದುರುಗಡೆ ಬಂದು ಬಾಚ್ತಾರೆ.
ಅವರದ್ದು ಕೂದಲೆಲ್ಲ ಬಂದು ಏನಾಗುತ್ತೆ ಅಂತ ಹೇಳಿದ್ರೆ ಹೊಸ್ತಿಲಿನ ಮೇಲೆಲ್ಲ ನಿಂತ್ಕೊಂಡಿರುತ್ತೆ ಅಥವಾ ಅವರ ಮನೆ ಎದುರುಗಡೆ ಎಲ್ಲ ನಿಂತಿರುತ್ತೆ. ಎಷ್ಟು ಹೇಳಿದರೂ ಕೂಡ ಅರ್ಥ ಆಗೋದಿಲ್ಲ ಕೆಲವರಿಗೆ. ಆದರೂ ಕೂಡ ನಿಮಗೆ ಎಷ್ಟು ಸಾಧ್ಯ ನೋಡಿ ಅಷ್ಟು ಹೇಳಿ. ಏನಂತ ಹೇಳಿದರೆ ಹೊಸ್ತಿಲ ಬಳಿ ಎದುರುಗಡೆ ಬಂದು ಬಾಚಬೇಡಿ, ತಲೆ ಬಾಚಬೇಡಿ ಅಂತ ಹೇಳ್ಕೊಂಡು ಹೇಳಿ. ಮತ್ತು ಹೊಸ್ತಿಲಿನ ಎದುರುಗಡೆ ಕೂತ್ಕೊಂಡು ತಲೆಗೆ ಎಣ್ಣೆ ಕೂಡ ಹಾಕಬೇಡಿ ಅಂತ ಹೇಳ್ಕೊಂಡು ಹೇಳಿ. ಯಾಕಂತ ಹೇಳಿದರೆ ಹೀಗೆ ಮಾಡಿದರೆ ಸಾಲದ ಸಮಸ್ಯೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆಯಿತಾ? ಯಾರು ಹೀಗೆ ಮಾಡ್ತಾರೆ ನೋಡಿ, ಹೊಸ್ತಿಲು ಅಂತ ಹೇಳಿದರೆ ಮಹಾಲಕ್ಷ್ಮಿ, ಆ ಹೊಸ್ತಿಲಿನ ಮೇಲೆ ಯಾವ ಕಾರಣಕ್ಕೂ ಕೂಡ ಕೂದಲು ಬಂದು ನಿಲ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ, ಅಥವಾ ಕೂದಲು ಬಿದ್ದಿರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಹೀಗೆ ಮಾಡಿದರೆ ಉಂಟಲ್ಲ, ಯಾರಾದರೂ ನಿಮಗೆ ಆಗದೇ ಇರುವವರು ಯಾರಾದರೂ ಬೇಕಂತೆ ಬೇಕಂತೆ ಬಂದು ಮಾಡಿದರೆ ಒಂದು ಸಲ ಬೈದರೂ ಕೂಡ ಪರವಾಗಿಲ್ಲ, ಅವರ ಹತ್ರ ನಾವು ಮಾತು ಬಿಟ್ಟರೂ ಕೂಡ ಪರವಾಗಿಲ್ಲ. ಇನ್ನು ಮುಂದೆ ಅವರಿಂದ ಬೇರೆಯವರಿಂದ ನಮ್ಮ ಮನೆಗೆ ತಪ್ಪಾಗಬಾರ್ದಲ್ಲ, ನಮ್ಮ ಮನೆಗೆ ಕೆಡುಕಾಗಬಾರ್ದಲ್ಲ. ಆದ್ದರಿಂದ ಒಂದು ಸಲ ದಯವಿಟ್ಟು ಹೇಳಿ, ನಿಮ್ಮ ಮನೆಯವರಿಗೂ ಕೂಡ ಹೇಳಿ. ಏನಂತ ಹೇಳಿದರೆ ಹೊಸ್ತಿಲ ಎದುರುಗಡೆ ಕೂತ್ಕೊಂಡು ತಲೆ ಬಾಚೋದಾಗಲಿ ಎಣ್ಣೆ ಹಚ್ಕೊಳ್ಳೋದಾಗಲಿ ಮಾಡಬೇಡಿ ಅಂತ ಹೇಳ್ಕೊಂಡು. ಇವಾಗ ಹೊಸ್ತಿಲಿನ ಬಳಿಯಲ್ಲಿ ಉಂಟಲ್ಲ ಚಪ್ಪಲಿ ಕೂಡ ಇಡಬಾರ್ದು, ಜೊತೆಗೆ ಕಸದ ಬುಟ್ಟಿಯನ್ನು ಕೂಡ ಇಡಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇದು ಕೂಡ ಮಹಾಲಕ್ಷ್ಮಿಗೆ ಅಪಮಾನ ಮಾಡಿದ ಹಾಗೆ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದಷ್ಟು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಹೊಸ್ತಿಲಿನ ಆಸುಪಾಸು ಆದಷ್ಟು ಕ್ಲೀನಾಗಿ ಇರುವ ಹಾಗೆ ನೋಡ್ಕೊಳ್ಳಿ. ನಿಮಗೆ ಚಪ್ಪಲಿ ಇಡಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿದರೆ ಒಂದು ಸೈಡಲ್ಲಿ ಮೂಲೆ ಮಾಡಿ ಇಟ್ಕೊಂಡ್ರು ಕೂಡ ಪರವಾಗಿಲ್ಲ. ಆದರೆ ಹೊಸ್ತಿಲಿನ ಎದುರುಗಡೆನೇ ಯಾವ ಕಾರಣಕ್ಕೂ ಚಪ್ಪಲಿ ಬಿಡಲಿಕ್ಕೆ ಹೋಗಬೇಡಿ. ಕಸದ ಬುಟ್ಟಿ ಕೂಡ ಹಾಗೆ ಆದಷ್ಟು ಯಾವುದಾದ್ರೂ ಸೈಡಲ್ಲಿ ಇಡಲಿಕ್ಕೆ ಹೋಗಿಬಿಟ್ರೆ ಮನೆಯ ಎದುರುಗಡೆ ಹೊಸ್ತಿಲಿನ ಬಳಿ ಇಡಲಿಕ್ಕೆ ಹೋಗಬೇಡಿ. ಆ ಥರದ ಜಾಗದಲ್ಲಿ ಕೂಡ ಮಹಾಲಕ್ಷ್ಮಿ ಬರಲಿಕ್ಕೆ ಇಷ್ಟಪಡುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಈಗ ನಾಲ್ಕನೇದೇನಂತ ಹೇಳಿದರೆ, ಮಹಿಳೆಯರು ಹೊಸ್ತಿಲು ಬರೆಯುವಾಗ ಉಂಟಲ್ಲ ಯಾವ ಕಾರಣಕ್ಕೂ ಕೂಡ ನೆಲವರಿಸುವ ಬಟ್ಟೆಯಿಂದ ಅಥವಾ ಬಟ್ಟೆಯಿಂದ ಹೊಸ್ತಿಲನ್ನು ಒರೆಸಬಾರದು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಸಪ್ರೇಟಾಗಿ ಹೊಸ್ತಿಲು ಒರೆಸಲಿಕ್ಕೆ ಅಂತ ಹೇಳ್ಕೊಂಡೆ ಒಂದು ಬಟ್ಟೆಯನ್ನು ತೆಗೆದಿಟ್ಟರೆ ಪರವಾಗಿಲ್ಲ. ಆದರೆ ಯಾವ ಕಾರಣಕ್ಕೂ ಕೂಡ ಬೇರೆ ಕಡೆ ಒರೆಸಿದ ಬಟ್ಟೆಯಿಂದ ಹೊಸ್ತಿಲನ್ನು ಒರೆಸಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ನೀವು ಬಟ್ಟೆ ಧರಿಸ್ತಿರ್ತೀರ ನೋಡಿ, ಅದು ಹಳೆದು ಚೂಡಿದಾರ್ ಟಾಪ್ ಆಗಿರ್ಬೋದು ಅಥವಾ ಗಂಡಸರ ಬಟ್ಟೆ ಆಗಿರ್ಬೋದು, ಮಕ್ಕಳ ಬಟ್ಟೆ ಆಗಿರ್ಬೋದು, ಆ ಬಟ್ಟೆಯಿಂದ ಕೂಡ ಹೊಸ್ತಿಲನ್ನು ಒರೆಸಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಬೇಕಾದರೆ ಒಂದು ಅದಕ್ಕಂತಾನೆ ಒಂದು ಟವಲನ್ನಾಗಲಿ ಅಥವಾ ಯಾವುದಾದ್ರೂ ಒಂದು ಕರ್ಚಿಫ್, ಅಂದರೆ ಚಿಕ್ಕದಲ್ವ ಹೊಸ್ತಿಲು, ಕರ್ಚಿಫ್ ಆಗಲಿ ಯಾವುದಾದ್ರೂ ಸಪ್ರೇಟಾಗಿ ಇಟ್ಕೊಂಡಿರಿ. ಬಿಟ್ಟರೆ ಬೇರೆಯವ್ರದ್ದು ಹಾಕಿರುವ ಬಟ್ಟೆಯಿಂದ ಅದನ್ನು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ನೆಲ ಒರೆಸಿರುವ ಬಟ್ಟೆಯಿಂದ ಒರೆಸಲಿಕ್ಕೆ ಹೋಗಬೇಡಿ. ಮತ್ತು ಆದಷ್ಟು ಉಂಟಲ್ಲ ನೀರಿನಿಂದ ತೊಳೆಯುವ ಅಭ್ಯಾಸ ಇಟ್ಕೊಳ್ಳಿ ಹೊಸ್ತಿಲನ್ನು ಬಟ್ಟೆಯಿಂದ ಒರೆಸುವುದಕ್ಕಿಂತ, ಆಯಿತಾ? ಅಂದರೆ ನೀವು ಅದರ ರಂಗೋಲಿ ಎಲ್ಲ ಹಾಕಿರ್ತೀರ ನೋಡಿ ಅರಶಿನ ಕುಂಕುಮ, ಅದನ್ನು ಸಪ್ರೇಟಾಗಿ ತೆಗೆದಿರುವ ಬಟ್ಟೆಯಿಂದನೇ ಅದನ್ನು ಒರೆಸಿ ಉಂಟಲ್ಲ ಅದು ಕೆಳಗಡೆ ಮಾಡಿ ಆಮೇಲೆ ನೀರಿನಿಂದ ಶುದ್ಧ ಮಾಡಿ ಅದರ ನಂತರ ಹೊಸದಾಗಿ ಅರಶಿನ ಕುಂಕುಮ ರಂಗೋಲಿಯನ್ನು ಇಡಿ. ಅದನ್ನು ಬಿಟ್ಟು ಉಂಟಲ್ಲ ಬರೇ ಬಟ್ಟೆ ಉಂಟಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಒದ್ದೆ ಬಟ್ಟೆಯಿಂದ ಒರೆಸಿ ಆಮೇಲೆ ಅದ್ರ ಮೇಲೆ ಮಾಡಿದ್ರೆ ಉಂಟಲ್ಲ ಅದು ಕೂಡ ದರಿದ್ರ ಆ ಜಾಗದಲ್ಲೇ ಇರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಎಷ್ಟು ಕ್ಲೀನ್ ಮಾಡಿದ್ರು ಹೋಗುದಿಲ್ಲ, ಅದು ಸಂಧಿ ಸಂಧಿಯಲ್ಲಿ ನಿಂತ್ಕೊಂಡಿರ್ತದಲ್ವ ನೀವು ರಂಗೋಲಿ ಹಾಕಿದ್ದು ಅರಶಿನ ಕುಂಕುಮ ಎಲ್ಲ, ಅದು ಏನಾಗುತ್ತೆ ಅಂತ ಹೇಳಿದ್ರೆ ಜ್ಯೇಷ್ಠ ದೇವಿ ಅದೇ ಜಾಗದಲ್ಲಿ ಇರ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರುವುದಕ್ಕಿಂತ ಜ್ಯೇಷ್ಠ ದೇವಿ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ಫಸ್ಟು ಚಂದ ಮಾಡಿ ಒರೆಸಿ ಬಟ್ಟೆಯಿಂದ ಚಂದ ಮಾಡಿ ಆಮೇಲೆ ನೀರಿನಿಂದ ತೊಳೆದು ಆಮೇಲೆ ಹೊಸ್ತಿಲು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿ.
ನೋಡಿ. ಮತ್ತು ಐದನೇದು ಏನಂತ ಹೇಳಿದರೆ, ಹೊಸ್ತಿಲು ಬರೆಯುವಾಗ ಯಾವತ್ತೂ ಕೂಡ ಈ ಥರದ್ದು ಲೈನ್ ಹಾಕಬೇಕು, ಅಂದರೆ ಸ್ಟ್ರೈಟ್ ಲೈನ್, 4 4 ಲೈನ್ ಹಾಕಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಒಟ್ಟು 24 ಲೈನ್ಗಳು ನಾನು ಇದು ಸೈಡಲ್ಲಿ ಹಾಕ್ತೇನೆ, ಹೊಸ್ತಿಲಿಗೆ ಯಾವ ರಂಗೋಲಿ ಬರೆದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಕೊಂಡು. ಇಷ್ಟ ಇರುವವರು ಆ ರಂಗೋಲಿ ಒಂದು ಸಲ ನೋಡಿಕೊಂಡು ನೀವು ಆ ರಂಗೋಲಿಯನ್ನು ಪ್ರತಿದಿನ ಬಿಡಲಿಕ್ಕೆ ಟ್ರೈ ಮಾಡಿ ಹೊಸ್ತಿಲ ಮೇಲೆ. ಆಗುದಿಲ್ಲ ಅಂತ ಹೇಳ್ಕೊಂಡಾದರೆ ನಿಮ್ಮ ಇಷ್ಟಕ್ಕೆ ಬಿಡಿ. ಆದರೆ ಯಾವ ಕಾರಣಕ್ಕೂ ಕೂಡ ಇಂಟು ಮಾರ್ಕ್ ಬರುತ್ತೆ ನೋಡಿ, ಅಂದರೆ ತಪ್ಪು ಮಾರ್ಕ್ ಬರುತ್ತೆ ನೋಡಿ, ಅದನ್ನು ಯಾವ ಕಾರಣಕ್ಕೂ ಕೂಡ ಹೊಸ್ತಿಲಿನ ಮೇಲೆ ಬರಿಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ. ನೀವು ಇಂಟು ಮಾರ್ಕ್ ಹೊಸ್ತಿಲಿನ ಮೇಲೆ ಬರೆದ್ರೆ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಮನೆಗೆ ದರಿದ್ರ ಬರುತ್ತೆ, ಯಾವತ್ತೂ ಕೂಡ ನಿಮ್ಮ ಕೆಲಸ ಅದೇ ಜಾಗದಲ್ಲಿ ನಿಲ್ತದೆ, ಮುಂದೆ ಬರುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಯಾವ ಕಾರಣಕ್ಕೂ ಕೂಡ ಈ ಇಂಟು ಮಾರ್ಕ್ ಹೊಸ್ತಿಲಿನ ಮೇಲೆ ಬರೀಲಿಕ್ಕೆ ಹೋಗಬೇಡಿ. ಇವಾಗ ಆರನೇದು ಏನಂತ ಹೇಳಿದರೆ, ಹೊಸ್ತಿಲಿನ ಮೇಲೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಅರಶಿನದ ನೀರಿನಿಂದ ಕ್ಲೀನ್ ಮಾಡ್ತಾರೆ, ಅಥವಾ ಕೆಲವರು ಅರಶಿನವನ್ನು ಹಚ್ತಾರೆ, ಆಯಿತಾ. ನಿಮಗೆ ಯಾವ ರೀತಿ ಪದ್ಧತಿ ಉಂಟು ಹಾಗೆ ಮಾಡಿ. ಕೆಲವರು ಅಕ್ಕಿ ಹಿಟ್ಟಿನಲ್ಲಿ ರಂಗೋಲಿ ಬರೀತಾರೆ, ಕೆಲವರು ರಂಗೋಲಿ ಪೌಡ್ರಲ್ಲೇ ಬರೀತಾರೆ, ಕೆಲವರು ಸೇಡಿ ಅಂತ ಹೇಳ್ಕೊಂಡು ಸಿಗ್ತದೆ, ಅದು ರೌಂಡ್ ಕಲರ್ ಇರ್ತದೆ, ರೌಂಡ್ ಇರುತ್ತೆ ನೋಡಿ, ಬಾಲ್ ಥರ ಇರುತ್ತೆ, ಆ ಥರದಲ್ಲಿ ಕೂಡ ಬರೀತಾರೆ, ಆಯಿತಾ. ನಿಮಗೆ ಯಾವ ಪದ್ಧತಿ ಉಂಟು ನೋಡಿ ಅದರಲ್ಲಿ ಬರೀರಿ. ಆದರೆ ನೀವು ಹೊಸ್ತಿಲು ಬರೆಯುವಾಗ ಏನು ಮಾಡಬೇಕು ಅಂತ ಹೇಳಿದರೆ, 3 ಕಡೆ ಅರಶಿನ ಕುಂಕುಮ ಹಚ್ಚುವುದನ್ನು ಮರಿಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಹೊಸ್ತಿಲಿನ ಸೈಡಲ್ಲಿ, ಎಡಭಾಗದಲ್ಲಿ, ಬಲಭಾಗದಲ್ಲಿ ಮತ್ತು ಮಧ್ಯದ ಭಾಗದಲ್ಲಿ, 3 ಭಾಗದಲ್ಲಿ ಕೂಡ ಅರಶಿನ ಕುಂಕುಮ ಹಚ್ಚುವುದನ್ನು ಮರಿಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಜೊತೆಗೆ ಒಂದೊಂದು ಹೂವನ್ನು ಇಡುವುದು ಕೂಡ ಮರಿಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಇವಾಗ ನಿಮಗೆ ಒಂದು ವೇಳೆ ಹೊಸ್ತಿಲಿನಲ್ಲಿ ಲಕ್ಷ್ಮೀ ಪಾದ ಇಡುವುದಾಗಿದ್ರೆ ಉಂಟಲ್ಲ, ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದೊಂದು ಜೊತೆ, ಅಂದರೆ 2 ಲಕ್ಷ್ಮೀ ಪಾದವನ್ನು ಬಲಭಾಗದಲ್ಲಿ, 2 ಪಾದ ಇದು ಲಕ್ಷ್ಮೀ ಪಾದವನ್ನು ಬಲಭಾಗದಲ್ಲಿ ಆ ಥರ ಹಿಡಿಬಿಟ್ರೆ, ಒಂದು ಪಾದ ತಗೊಬಂದು, ಅಂದರೆ 2 ಜೊತೆ ಒಂದು ಪಾದ ತಗೊಬಂದು ಒಂದು ಅದನ್ನು ಮಧ್ಯದಲ್ಲಿ ಕಟ್ ಮಾಡಿ ಒಂದು ಪಾದ ಈ ಕಡೆ ಒಂದು ಪಾದ ಈ ಕಡೆ ಇಡಲಿಕ್ಕೆ ಕೂಡ ಹೋಗಬೇಡಿ. ನೀವು ಒಂದೇ ಜೊತೆ ಪಾದ ತಗೊಬಂದಿದ್ದೀರಾ ಅಂತ ಹೇಳಿದ್ರೆ ಮಧ್ಯದಲ್ಲಿ ಇಟ್ಟರು ಕೂಡ ಪರವಾಗಿಲ್ಲ, ಅಂದರೆ ಹೊಸ್ತಿಲ ಮಧ್ಯಭಾಗದಲ್ಲಿ ಹಾಕಿದ್ರು ಕೂಡ ಪರವಾಗಿಲ್ಲ. ಅದನ್ನು ಬಿಟ್ಟು ಕಟ್ ಮಾಡಿ ಆ ಕಡೆ ಈ ಕಡೆ ಇಡಲಿಕ್ಕೆ ಹೋಗಬೇಡಿ. ಹಾಗೆ ಮಾಡಿದ್ರು ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನಿಲ್ಲುವುದಿಲ್ಲ, ನೆಲೆಸುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಲಕ್ಷ್ಮೀ ಪಾದ ಇಡಲೇಬೇಕು ಅಂತ ಹೇಳ್ಕೊಂಡು ಕೂಡ ಇಲ್ಲ, ಆಯಿತಾ. ನೀವು ರಂಗೋಲಿ ಇಟ್ಟರು ಕೂಡ ಸಾಕಾಗುತ್ತೆ, ಲಕ್ಷ್ಮೀ ಪಾದ ಇಟ್ಟರು ಕೂಡ ಒಳ್ಳೆಯದು. ಇವಾಗ ಏಳನೇದು ಏನಂತ ಹೇಳಿದರೆ, 6 ಗಂಟೆಯ ಒಳಗಡೆ, ಅಂದರೆ 6 ಗಂಟೆಗಿಂತ ಮುಂಚೆಯೇ ಉಂಟಲ್ಲ, ಇದು ಹೊಸ್ತಿಲು ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಎಲ್ಲರೂ ಕೂಡ ಅಷ್ಟು ಹೊತ್ತಿಗೆ ಮಾಡಲಿಕ್ಕಾಗುವುದಿಲ್ಲ, ಆಯಿತಾ. ಮಾಡಲಿಕ್ಕೆ ಆಗದೇ ಇದ್ದವರು ಏನು ಮಾಡಿ ಅಂತ ಹೇಳಿದರೆ ಅದರ ನಂತರ ಆದರೂ ಬರಿಬಹುದು. ಶುಕ್ರವಾರ ದಿವಸ ಆದಷ್ಟು ಉಂಟಲ್ಲ, ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಹೊತ್ತು ಕೂಡ ಹೊಸ್ತಿಲು ಪೂಜೆ ಮಾಡುವ ಅಭ್ಯಾಸ ಇಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ಗೋಧೂಳಿ ಸಮಯದಲ್ಲಿ ಉಂಟಲ್ಲ, ಮಹಾಲಕ್ಷ್ಮಿ ಮನೆಗೆ ಬರುವ ಸಮಯ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಸಮಯದಲ್ಲಿ ಯಾರ ಮನೆಯ ಹೊಸ್ತಿಲ ಬಳಿ ದೀಪ ಇರುತ್ತೆ ನೋಡಿ, ಅಂತಹ ಮನೆಗೆ, ಮತ್ತೆ ರಂಗೋಲಿ ಇರುತ್ತೆ, ಯಾರ ಮನೆಯ ಹೊಸ್ತಿಲಲ್ಲಿ ಅರಶಿನ ಕುಂಕುಮ ಹಾಕಿ ಹೂವನ್ನು ಇಟ್ಟಿರ್ತಾರೆ ನೋಡಿ, ಅಂತಹ ಮನೆಯನ್ನು ಬೇಗ ಮಹಾಲಕ್ಷ್ಮಿಗೆ ಆಕರ್ಷಣೆ ಆಗುತ್ತೆ, ಅಂತಹ ಮನೆಗೆ ಬರಲಿಕ್ಕೆ ಇಷ್ಟಪಡ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ನೀವು ಬೆಳಿಗ್ಗೆ ಕೂಡ ಬರಿಬೋದು, ಸಾಯಂಕಾಲ ಕೂಡ ಬರಿಬೋದು, ಎರಡೂ ಹೊತ್ತು ಕೂಡ ಬರಿಬೋದು ಹೊಸ್ತಿಲು ಬರೆಯುವುದಾದರೆ. ಮತ್ತು ದೇವರಿಗೆ ದೀಪ ಹಚ್ಚುವುದಕ್ಕಿಂತ ಮುಂಚೆ ಉಂಟಲ್ಲ, ಆದಷ್ಟು ಹೊಸ್ತಿಲಿಗೆ ಸ್ವಲ್ಪ ನೀರನ್ನು ಚಿಮುಕಿಸಿ ಆಮೇಲೆ ಸಾಯಂಕಾಲದ ಹೊತ್ತಲ್ಲಿ ದೇವರಿಗೆ ದೀಪ ಇಡಿ. ಹೀಗೆ ಮಾಡಿದರೂ ಕೂಡ ಅಂದರೆ ಕೆಟ್ಟದ್ದು ಯಾವುದು ಕೂಡ ನಿಮ್ಮ ಮನೆಗೆ ಬರುವುದಿಲ್ಲ. ಮತ್ತು ಮಹಾಲಕ್ಷ್ಮಿಗೆ ಉಂಟಲ್ಲ, ಅಂದರೆ ಮಾರ್ವಾಡಿಗಳು ಇದನ್ನು ಮಾಡ್ತಾರೆ, ಮಹಾಲಕ್ಷ್ಮಿಯನ್ನು ಕಾಲು ತೊಳೆಯುವುದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಯಾರಾದರೂ ಮನೆ ಒಳಗಡೆ ಬರಬೇಕಾದ್ರೆ ಅವರಿಗೆ ಪಾದವನ್ನು ಕಾಲನ್ನು ತೊಳೆದು ಉಂಟಲ್ಲ ಮನೆ ಒಳಗಡೆ ಬರುವ ಅಭ್ಯಾಸ ಇಟ್ಕೊಂಡಿರ್ತಾರೆ ನೋಡಿ. ಅದೇ ರೀತಿಯಲ್ಲಿ ನೀವು ನೀರು ಹಾಕಿದ್ರೆ ಉಂಟಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಮಹಾಲಕ್ಷ್ಮಿ ಪಾದ ತೊಳೆದ ಹಾಗೆ ಆಗುತ್ತೆ, ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನೋಡಿ, ಜ್ಯೇಷ್ಠ ದೇವಿ ಇದ್ದಾಳಲ್ವಾ, ಅವಳು ಯಾವತ್ತೂ ಕೂಡ ನಿಮ್ಮ ಹೊಸ್ತಿಲ ಬಳಿಯೇ ಕೂತ್ಕೊಂಡಿರ್ತಾಳೆ, ಯಾವಾಗ ಮನೆ ಒಳಗಡೆ ಬರುವುದಂತ. ಆಯಿತಾ? ಜ್ಯೇಷ್ಠ ದೇವಿ ಮನೆ ಒಳಗಡೆ ಒಂದು ಸಲ ಬಂದರೆ ಮನೆಯಿಂದ ಹೊರಗಡೆ ಹಾಕುವುದು ತುಂಬ ಕಷ್ಟ. ಮಹಾಲಕ್ಷ್ಮಿ ಕೂಡ ಅಂತಹ ಜಾಗದಲ್ಲಿ ನೆಲೆಸುವುದಿಲ್ಲ. ನೀವು ಎಷ್ಟು ಕಷ್ಟಪಟ್ಟು ದುಡಿದ್ರೂ ಕೂಡ ಮಹಾಲಕ್ಷ್ಮಿ ನೆಲೆಸುವುದಿಲ್ಲ. ಯಾವುದಾದರೂ ರೂಪದಲ್ಲಾದರೂ ಹಣ ಹೊರಗಡೆ ಹೋಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಆದಷ್ಟು ಹೊಸ್ತಿಲಿನ ಬಗ್ಗೆ ಜಾಗ್ರತೆ ಮಾಡಿ ಆಯಿತಾ. ಯಾವುದು ಎನರ್ಜಿ ಕೂಡ ನಿಮ್ಮ ಮನೆಯ ಒಳಗಡೆ ಬರಬಾರ್ದು ಅಂತ ಹೇಳಿದರೆ ಹೊಸ್ತಿಲಿನ ಬಳಿ ನೀವು ಈ ಕೆಲಸ ಮಾಡಿದರೆ ಯಾವ ಎನರ್ಜಿ ಕೂಡ ಬರುವುದಿಲ್ಲ. ನಿಮ್ಮ ಮನೆಯೇ ದೇವಸ್ಥಾನ. ನಾವು ದೇವರನ್ನು ಹುಡ್ಕೊಂಡು ಬೇರೆ ಬೇರೆ ಕಡೆ ಹೋಗ್ಬೇಕಂತ ಇಲ್ಲ, ನಾವಿರುವ ಜಾಗದಲ್ಲೇ ದೇವರು ನೆಲೆಸಿರ್ತಾರೆ. ಆದ್ದರಿಂದ ಹೊಸ್ತಿಲು ಬಗ್ಗೆ ಫಸ್ಟು ನೀವು ಕಾಳಜಿ ವಹಿಸಿ. ಆವಾಗ ಏನಾಗುತ್ತಂತ ಹೇಳಿದರೆ ನಿಮ್ಮ ಇಡೀ ಮನೆಯ ರಕ್ಷಣೆ ಹೊಸ್ತಿಲು ಮಾಡ್ತಾರೆ. ಆದ್ದರಿಂದ ಹೇಳ್ತಾ ಇರೋದು, ಈ ತಪ್ಪನ್ನು ಯಾವ ಕಾರಣಕ್ಕೂ ಕೂಡ ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.